ಎಂಥ ವಿಚಾರ ಅಂತ ಹೇಳಿದ್ರೆ ನೋಡಿ, ಈ ಕಬ್ಬು ಅಥವಾ ಸಕ್ಕರೆ ಕಾರ್ಖಾನೆ ಮಾಲೀಕರು ಅನ್ನೋ ಒಂದು ವಿಷಯ ಬಂದಾಗ, ಅಥವಾ ಶಾಲೆಗಳು ಅನ್ನೋ ಒಂದು ವಿಷಯ ಬಂದಾಗ, ಅಥವಾ ಆಸ್ಪತ್ರೆ, ಈ ಮೂರು ವಿಚಾರಗಳಲ್ಲಿಯೂ ಸಕ್ಕರೆ ಕಾರ್ಖಾನೆ ಮಾಲೀಕರು ಯಾರು ಅಂದರೆ ಬಿ ಜೆ ಪಿಯಲ್ಲೂ ಇದ್ದಾರೆ ಮಾಲೀಕರು, ಕಾಂಗ್ರೆಸ್ನಲ್ಲೂ ಇದ್ದಾರೆ, ಜೆ ಡಿ ಎಸ್ನಲ್ಲೂ ಇರಬಹುದು. ಇದೇ ಥರ ಆಸ್ಪತ್ರೆ ವಿಚಾರಕ್ಕೆ ಬನ್ನಿ ನೀವು. ಆಸ್ಪತ್ರೆಗಳ ವಿಚಾರದಲ್ಲೂ ಇದೇ ಮಾತೆ. ಬಿ ಜೆ ಪಿಯವರದ್ದು ಆಸ್ಪತ್ರೆಗಳಿವೆ, ಕಾಂಗ್ರೆಸ್ನವರದ್ದು ಇದೆ, ಜೆ ಡಿ ಎಸ್ನವರದ್ದು ಇರಬಹುದು. ಅದೇ ರೀತಿಯಲ್ಲಿ ನೀವು ಶಾಲೆ, ಸ್ಕೂಲ್ ಎಲ್ಲ ಪಾರ್ಟಿಯವ್ರದ್ದು ಇದೆ. ಈಗ ಇಲ್ಲಿ ರೈತರು ಪ್ರತಿಭಟನೆ ಮಾಡ್ತಿದ್ದಾರಪ್ಪ, ಅವ್ರ ಪರವಾಗಿ ಒಂದಷ್ಟು ಜನ ಬಿ ಜೆ ಪಿಯವರು ಹೋಗಿರಬಹುದು, ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಿರಬಹುದು. ಇಲ್ಲಿ ಕಾಂಗ್ರೆಸ್ನ ಶಾಸಕರಾಗಿರ್ತಕ್ಕಂಥವ್ರು, ಸಚಿವರಾಗಿರ್ತಕ್ಕಂಥವ್ರು ಈ ಸಕ್ಕರೆ ಕಾರ್ಖಾನೆ ಮಾಲೀಕರು ಆಗಿರ್ತಾರಲ್ಲ, ಅವ್ರು ಬಂದು ಏನು ಮಾಡಬೇಕು ಅಂತ ಹೇಳಿದ್ರೆ, ಯಾರು ಕೊಡಲಿ ಬಿಡಲಿ ಅಪ್ಪ, ನಾನು ಕೊಡ್ತೀನಿ ಅವರಿಗೆ ಮೂರುವರೆ ಸಾವಿರ ಒಂದು ಟನ್ನಿಗೆ ಕಬ್ಬು ಅಂತ ಇವ್ರು ಅನೌನ್ಸ್ ಮಾಡಲಿ. ಸರಿ, ಇವ್ರು ಅನೌನ್ಸ್ ಮಾಡಲ್ಲ, ಆಳುವ ಪಕ್ಷ ನಾವು ಮಾಡಲ್ಲ, ಅಧಿಕಾರ ನಮ್ಮ ಕೈಲಿದೆ ಅಂತಾರೆ. ಬಿ ಜೆ ಪಿ ಅಥವಾ ಯಾವುದೇ ಪಾರ್ಟಿಯವರು ಸಕ್ಕರೆ ಕಾರ್ಖಾನೆ ಮಾಲೀಕರಿರ್ತಾರಲ್ಲ, ಅವರು ಈ ರೈತರಿಗೆ ನಾನು ಮೂರುವರೆ ಸಾವಿರ ಕೊಡ್ತೀವಿ ಬನ್ನಿ ಅಂತ ಹೇಳಿಬಿಡ್ಲಿ ನೋಡೋಣ. ಯಾಕಂತ ಹೇಳಿದ್ರೆ ಎಲ್ಲ ರಾಜಕಾರಣಿಗಳ ಹಿಡಿತದಲ್ಲಿ ಈ ಮೂರು ಪ್ರಮುಖ ಉದ್ಯಮಗಳು ಸಿಕ್ಕಾಕೊಂಡ್ಬಿಟ್ಟಿವೆ, ಪ್ರಮುಖವಾಗಿರ್ತಕ್ಕಂಥವು ಇವು. ಆಸ್ಪತ್ರೆ ಬಂದರೂ ಇವರೇ. ಏನಾದರೂ ಪಾಲಿಸಿ ಮಾಡಬೇಕಾದಾಗ ಅಲ್ಲಿ ಶಾಸಕನೋ ಸಚಿವನೋ ಇರ್ತಾನಲ್ಲ, ಬಿಡಲ್ಲ ಅವನು, ಅಷ್ಟು ಈಸಿಯಾಗಿ ಬಿಟ್ಬಿಡಲ್ಲ. ಹೇ, ನಂಗೆ ಲಾಸ್ ಆಗುತ್ತೆ, ನನ್ನ ಆಸ್ಪತ್ರೆಗೆ ಲಾಸ್ ಆಗುತ್ತೆ ಅಂತಾನೆ. ಇನ್ನೊಂದು ಕಡೆ ವಿಚಾರಕ್ಕೆ ಬಂದಾಗ ನನ್ನ ಶಾಲೆಗೆ ಲಾಸ್ ಆಗಿಬಿಡುತ್ತೆ ಇದು, ಹಿಂಗೆಲ್ಲ ಮಾಡೋಕ್ಕಾಗಲ್ಲ, ಸರ್ಕಾರಿ ಶಾಲೆ ಉದ್ಧಾರ ಮಾಡಿಬಿಟ್ರೆ ನಮ್ಮ ಶಾಲೆಗೆ ಯಾರು ಬರ್ತಾರೆ ಜನ, ಸಹಜವಾಗಿ ಅದಿರುತ್ತೆ. ಇನ್ನೊಂದು ಕಡೆ ಅಂತ ಬಂದಾಗ ಈ ಸಕ್ಕರೆ ಕಾರ್ಖಾನೆ ಮಾಲೀಕರು, ಈ ಸಕ್ಕರೆ ಕಾರ್ಖಾನೆ ಮಾಲೀಕರು ಇಷ್ಟ್ಯಾರೇ ಪ್ರತಿಭಟನೆ ಮಾಡ್ಕೊಂಡ್ಬಿಡ್ಲಿ, ಯಾವ ಪಕ್ಷದ ಪರ ಆದರೂ ಮಾಡಲಿ, ಯಾವ ಪಕ್ಷದ ವಿರುದ್ಧವಾಗಾದರೂ ಮಾಡಲಿ, ಇವರುಗಳು ಮಾತ್ರ ಗಪ್ಚುಪ್ ಅಂತ ಇರ್ತಾರೆ. ನಾನು ಅಷ್ಟು ಕೊಡೋಕ್ಕಾಗಲ್ಲ ಕೊಡೋಕ್ಕಾಗಲ್ಲ. ಮೈಕ್ ಮುಂದೆ ಬರೋದು ಏನು ಆ್ಯಸ್ if ರೈತರ ಬಗ್ಗೆ ಬಹಳ ಪ್ರೀತಿಯವ್ರ ಥರ ಮಾತಾಡ್ತಾರಲ್ಲ, ಇವರೆಲ್ಲರದ್ದು ಒಂದೇ. ಈ ಸಕ್ಕರೆ ಕಾರ್ಖಾನೆ ಮಾಲೀಕರು ಅಂತಿದ್ದಾರಲ್ಲ, ಅವರ ಮೈಂಡ್ ಸೆಟ್ಗೆ ಒಂದು ರಾಜಕೀಯ ಪಕ್ಷ ಮಾಡಬೇಕು. ಅವ್ರ ಪಾರ್ಟಿಲಿ ಮೆಂಬರ್ಶಿಪ್ ಆಗಿರೋದು ಬೇರೆ, ಅವರ ಮಾನಸಿಕ ಸ್ಥಿತಿ ಇದೆಯಲ್ಲ ಅದರದ್ದೇ ಒಂದು ರಾಜಕೀಯ ಪಕ್ಷ ಅದು. ಈ ರಾಜಕೀಯ ಪಕ್ಷದಲ್ಲಿರ್ತಕ್ಕಂಥ ಆಲ್ ಪಾರ್ಟಿ ಮೆಂಬರ್ಸ್ ಇದ್ದಾರಲ್ಲ, ಯಾರು ಏನೇ ಮಾತಾಡ್ಕೊಂಡ್ರು ಅವ್ರ ನಿಲುವಲ್ಲಿ ಅವರೆಲ್ಲರೂ ಒಂದೇನೆ. ಅದು ಕಾಂಗ್ರೆಸ್ನಲ್ಲಿದ್ದರು ಅದೇ ಮಾತೆ, ಬಿ ಜೆ ಪಿಲಿದ್ದರು ಅದೇ ಮಾತೆ, ಬೇರೆ ಪಾರ್ಟಿಲಿದ್ದರು ಅದೇ ಮಾತೆ. ಇವ್ರು ಯಾವ ರೈತರ ಪರವಾಗಿ ಇರಲ್ಲ. ನನ್ನ ಗ್ಲಾಸು ನನ್ನ ಗ್ಲಾಸು ನನ್ನ ಗ್ಲಾಸು ಅಂತ ಹೇಳ್ಕೊಂಡು ಸರ್ಕಾರದ ನಿರ್ಧಾರಗಳ ಮೇಲೆ ಇರ್ರೆಸ್ಪೆಕ್ಟಿವ್ ಆಫ್ the government, ಯಾವ ಗೌರ್ಮೆಂಟ್ ಇದ್ರೂ ಕೂಡ, ಕಾಂಗ್ರೆಸ್ ಗೌರ್ಮೆಂಟ್ ಇದ್ರೂ ಇದೇ ಮಾತೆ, ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗಲೂ ಕೂಡ, ಕಾಂಗ್ರೆಸ್ ಸಕ್ಕರೆ ಕಾರ್ಖಾನೆ ಮಾಲೀಕರಿದ್ರೂ ಕೂಡ ಅವರು ಬಿ ಜೆ ಪಿ ಗೌರ್ಮೆಂಟ್ನೇ ಕಾಯ್ತಾ ಇರ್ತಾರೆ. ಬಿ ಜೆ ಪಿಲಿ ಅದು ಕಾಂಗ್ರೆಸ್ ಗೌರ್ಮೆಂಟ್ ಇದ್ದರೂ ಬಿ ಜೆ ಪಿಯವರು ಕಾಯ್ತಾ ಇರ್ತಾರೆ, ಇದೇ ಥರ ಬರಲಿ ಡಿಸಿಷನ್ ಅಂತೇಳಿ. ಹಾಗಿದ್ದಾಗ ರೈತರಿಗಿಂತ ಬೇಡಿಕೆಗಳಲ್ಲಿ ನ್ಯಾಯ ಸಿಗೋದು ಕಡಿಮೆ. ಇನ್ನೊಂದು ಕಡೆ ನಾಳೆ ಮುಖ್ಯಮಂತ್ರಿಗಳ ಸಭೆ ಏನು ಅವ್ರು ಕರೆದಿದ್ದಾರಲ್ಲ, ಹೆದ್ದಾರಿ ಬಂದ್ ಮಾಡ್ತೀವಿ ಹೆದ್ದಾರಿ ಬಂದ್ ಮಾಡ್ತೀವಿ ಅಂತ ಅವ್ರು ಹೇಳ್ಕೊಳ್ತಾ ಇದ್ರು. ಮುಖ್ಯಮಂತ್ರಿಗಳು ಸಭೆ ಕರೆದಿರುವ ಹಿನ್ನೆಲೆಯಲ್ಲಿ ಎರಡು ದಿನಗಳ ಕಾಲ ಹೆದ್ದಾರಿ ಬಂದನ್ನು ಮುಂದೂಡಿದ್ದಾರೆ ಹೋರಾಟಗಾರರು. ನಾಳೆ ಸಭೆ ಮಾಡಿ ಸರ್ಕಾರ ತೀರ್ಮಾನ ತೆಗೆದುಕೊಳ್ಳಿ ಅಂತ ರೈತರು ಹೇಳಿದ್ದಾರೆ. ಕಾರ್ಖಾನೆಯವರ ಜೊತೆಗೆ ಮಾತಾಡಿ ಸಮಸ್ಯೆ ಬಗೆಹರಿಸುವಂತೆ ಒತ್ತಾಯ ಇದೆ. ನಾಳೆ ಒಂದೇ ದಿನದಲ್ಲಿ ಬಗೆಹರಿಸಬೇಕು ಅಂತ ಹೇಳಿ ಅನ್ನದಾತರು ಮನವಿಯನ್ನು ಮಾಡಿಕೊಂಡಿದ್ದಾರೆ.